ನಮಸ್ತೆ, Krishi Mithra YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಪರಿವರ್ತನೆ ಎನ್ನುವಂಥದ್ದು ವೇಗವಾಗಿ ಆಗುವಂಥದ್ದಲ್ಲ, ಪರಿವರ್ತನೆ ಎನ್ನುವಂಥದ್ದು ನಿತ್ಯ ನಿರಂತರವಾಗಿ ಪ್ರಯತ್ನದಿಂದ ಆಗುವಂಥದ್ದು. ಈ ರೀತಿ ಕೃಷಿಯಲ್ಲಿ ಪರಿವರ್ತನೆ ಎನ್ನುವಂಥದ್ದು ಏನಂತ ಕೇಳಿದರೆ, ರಾಸಾಯನಿಕ ಗೊಬ್ಬರಗಳಿಂದ ದೂರ ಇದ್ದು ಜೈವಿಕವಾಗಿ ಬೆಳೆಸಿದ ತರಕಾರಿ ಯಾವುದೇ ಆಗಿರಬಹುದು, ನೀನು ಉಪಯೋಗ ಮಾಡಿದರೆ ನಮ್ಮ ಆರೋಗ್ಯ ಎಲ್ಲವೂ ಕೂಡ ವೃದ್ಧಿಯಾಗುತ್ತೆ. ಈ ರೀತಿ ನಿತ್ಯ ನಿರಂತರವಾಗಿ ತಮಗೆ ಮನೆಗೆ ಬೇಕಾದ ಎಲ್ಲ ತರಕಾರಿಗಳನ್ನು ಮನೆಯಲ್ಲೇ ಜೈವಿಕ ರೀತಿಯಲ್ಲಿ ಬೆಳೆಸಿದಂಥವರು.
ಜೊತೆಯಲ್ಲಿ ನೀವು ತರಕಾರಿ ಕೂಡ ಸ್ವಲ್ಪ ಮಾಡಿದ್ದೀರಿ ಇದರಲ್ಲಿ.
ಮಾಡ್ತೇವೆ. ಅದೇ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ತೇವೆ ನಾವು.
ಎಷ್ಟು ನಿಮಗೆ ಮನೆಗೆ ಎಷ್ಟು ಉಪಯೋಗ ಇದೆ ಅಷ್ಟು ತರಕಾರಿಯನ್ನು ನೀವು ಮಾಡಿದ್ದೀರಿ, ನಾವೇ ಉಪಯೋಗ ಮಾಡ್ತಿದ್ದೀರಿ.
ನಾವೇ ಮಾಡಿ ನಾವು ಉಪಯೋಗ ಮಾಡುವುದು.
ಇದರಲ್ಲಿ ಯಾವುದೆಲ್ಲ ಈಗ ಇದೆ?
ಈಗ ಒಂದು ಬದನೆ ಸಸಿ ಇಲ್ಲಿ ಈ ವರ್ಷ ನಮಗೆ ಸಿಕ್ಕಲಿಲ್ಲ ಸರಿಯಾಗಿ.
ಹಾ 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 ಹಾ
ಅದು ನಮ್ಮದರ ಬಿತ್ತಿಲ್ಲದೆ ಎಲ್ಲಿಂದೆಲ್ಲ ಸಸಿ ಸಿಕ್ಕಿದ್ದಂತ ನೆಟ್ಟದ್ದು.
ಹಾ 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 ಹಾ
ಒಂದೊಂದು ಸಸಿ 3 ವರ್ಷ ಎಲ್ಲ ನಿಲ್ತದೆ.
ಒಂದು ಸಸಿ 3 ವರ್ಷ ನಿಲ್ತದೆ.
3 ವರ್ಷ ನಿಲ್ಲುವ ಹಾಗೆ ಮಾಡಲಿಕ್ಕೆ ಆಗ್ತದೆ.
ಹಾ
ಒಂದು ಸಲ ನನಗೆ ಇಲ್ಲಿ ಒಂದು ಸಸಿ ಇತ್ತು, ಒಂದು 2 ವರ್ಷ ಇತ್ತದು.
ಹಾ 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 ಹಾ
ಅದು ಆ ಉದ್ದ ಜಾತಿ ನಾಳಿ ಮದನೆ ಅಂತ ಹೇಳ್ತಾರೆ ಇದು.
ಹಾ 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 ಹಾ
ಅದರಲ್ಲಿ ನನಗೆ ಒಂದು 1,500 ರೂಪಾಯಿಯನ್ನು ನನಗೆ ಸಿಕ್ಕಿದೆ ಒಂದು ಸಸಿಯಲ್ಲಿ.
ಓ, ಅದರಲ್ಲಿ ಒಂದು ಸಸಿಯಲ್ಲಿ. ಓ ಹೋ ಹೋ
ಅಲ್ಲಿ ಹಾಗೆ ಅದು ಜೊಂಕಲು ಜೊಂಕಲು ಬರುವಂಥ ಒಂದು ಸಸಿ, ಅದರ ಗಿಡ ಮಾಡಲಿಕ್ಕೆ ಆಗಲಿಲ್ಲ.
ಅಷ್ಟು ಫಸಲು ಸಿಕ್ಕಿ ನಿಮಗೆ ಸಿಕ್ಕಿದೆ ಒಂದು ಒಂದು ವರ್ಷ.
ಸಿಗ್ತದೆ. ಒಂದು ಸಸಿಯಲ್ಲಿ ಅಷ್ಟು ಮಾಡಲಿಕ್ಕೆ ಆಗ್ತದೆ. ಅಂದರೆ ಅಷ್ಟು ಚೆನ್ನಾಗಿ ನೋಡಬೇಕದು.
ಹಾ ಹಾ ಓ, ಎರಡು ಬದನೆ, ಹೌದು.
2 ವರ್ಷ ಉಳಿತದೆ ನಮಗೆ. ಅದರಲ್ಲಿ ಬೇಕಾದ 2 ಬದನೆ, 2 3 ಇದ್ದರೆ ನಮಗೆ ಮನೆಗೆ ಸಾಕು, ಪದಾರ್ಥ ಮಾಡ್ಬೋದು, ಬಾಕಿದನ್ನು ಕೊಡ್ಬೋದಲ್ಲ.
ಒಂದು ಪದಾರ್ಥ ಮಾಡ್ಬೋದು.
ಆ ಥರ ಆಗ್ತಾ ಇತ್ತು,
ಹೌದು ಹೌದು. ಹೋ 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 ಅಷ್ಟೆಲ್ಲ ಮಾಡಿದ್ದೀರಿ.
ಮಾಡಿದ್ದೇವೆ. ಅದು ಮತ್ತೆ ಇವಾಗ ಈಗ ಅದರ ಮದ್ದಿಲ್ಲ, ಇದಿಲ್ಲದೆ ಇದು ಬಾಕಿ.
ಹೌದು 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 ಹೌದು.
ಈಗ ಕೆಲವೆಲ್ಲ ಉಂಟು. ಈಗ ಬೆಂಡೆಕಾಯಿ ಮತ್ತು ಹರಿವೆ ಸಸಿಗಳೆಲ್ಲ ಎಡೆಯಲ್ಲಿ ನೆಟ್ಟು.
ಇದು ಯಾವುದು ಬೆಂಡೆ? ನಮ್ಮ ಊರಿನ?
ಇದು ಊರಿನದ್ದೇ.
ಊರಿನ.
ಈಗ ಸೆಕೆಗಾಲದಲ್ಲಿ ಆಗುವ ದೊಡ್ಡದು ಬೆಳೆಯುವುದಿಲ್ಲ ಅದು, ಬೆಂಡೆಕಾಯಿ ಮಾತ್ರ ಆಗ್ತಾ ಇರ್ತದೆ.
ಹಾ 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 ಇದು ನಮ್ಮ
ಅದೇ ಅದು ಈಗ ಇಷ್ಟಷ್ಟು ಹುಲಸಾಗಿಲ್ಲ. ಮತ್ತೆ ಮಾಡಿದ ಸ್ಥಳದಲ್ಲಿ ಮಾಡಿದರೆ ಇಂತಿಷ್ಟಂತಲೇ ಉಂಟದು.
ಹ್ಮ್ ಹ್ಮ್ ಉಂಟು ಉಂಟು. ಹಾ ಹಾ ಸ್ಥಳ ಮಣ್ಣು ಅದರ ಫಸಲೆಲ್ಲ.
ಅಂದರೆ ಅದು ಮಣ್ಣು ಅದ ಅಲ್ಲ, ಅದನ್ನೇ ಮತ್ತೆ ಅದೇ ಮಣ್ಣಿನಲ್ಲಿ ಎಷ್ಟು ಮಾಡಿದರೂ ಅದು ಒಳ್ಳೆಯದು ಬರ್ತದೆ.
ಹಾ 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 ಹೊಸ ಮಣ್ಣು ಹಾಕ್ತಾ ಇರಬೇಕು ಅಂತ ನೀವು ಹೇಳುವಂಥದ್ದು.
ಹೊಸ ಮಣ್ಣು ಹಾಕಬೇಕು. ಇದು ನೋಡಿ, ಸೌತೆಯ ಬಳ್ಳಿ ಎಲ್ಲ ಮಾಡಲಿಕ್ಕೆ ಬೇಕಾದ ಇದು ಮಾಡಿದ್ದೇನೆ ನಾನೀಗ.
ಹಾ ಹಾ ಇದು ಜಾಗ ಮಾಡಿ. ಹಾ ಹಾ
ಇದನ್ನು ಹಾಕಿದರೆ ಇನ್ನೊಂದು 3 ಸಾಲು ಸೌತೆ ಬರುವುದು, ಸೌತೆ ಬಳ್ಳಿ.
ಹಾ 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 ಮಾಡ್ಬೋದು.
ಅದೇ.
ಇದು ಹರಿವೆ ಜೊತೆಲಿ ಬೆಂಡೆ ಸ್ವಲ್ಪ ಜಾಸ್ತಿ ಇದೆ ಅಂತ ಕಾಣ್ತದೆ.
ಮತ್ತು ಇದೆಲ್ಲ ನೂಟಿಗೆ ಬಾಳೆ ಗಿಡಗಳು.
ಹಾ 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 ಇದು ಈ ಬೀಜ ಹೇಗೆ ಹೇಗೆ ಸಂಗ್ರಹಣೆ ಮಾಡ್ತೀರಿ ನೀವು ಇದರ ಬೆಂಡೆ ಅದು ಹೇಗೆ?
ಯಾವುದರದ್ದು ಬೆಂಡೆ ಇದು ಅದರಲ್ಲಿ ನಾವು ತೆಗೆಯದೆ ಉಳಿಸುವುದು.
ಹಾ, ತೆಗೆಯದೆ ಉಳಿಸುವಂಥದ್ದು.
ತೆಗೆದು ಒಂದೆರಡು ಬೆಂಡೆಕಾಯಿಯನ್ನು ತೆಗೆಯದೆ ಉಳಿಸುವುದು.
ಹಾ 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 ಹಾ
ಅದರಲ್ಲಿ ಬೆಳೆದು ದೊಡ್ಡದಾಗುವ ಮತ್ತು ಒಣಗಲಿಕ್ಕೆ ಶುರುವಾಗುವ ತೆಗಿಬೇಕು.
ಹೌದು.
ತೆಗೆದು ಒಣಗಿಸಿ ಇಟ್ಟು ಬಿಡುದು.
ಹಾ, ಅದನ್ನು ಇನ್ನು ಮುಂದಿನ ವರ್ಷಕ್ಕೆ ಅದು ಅದೇ ಆಗಬೇಕು.
ಮುಂದಿನ ಈ ವರ್ಷಕ್ಕೆ ಬರುವ ವರ್ಷಕ್ಕೆ ಅದೇ ಆಗಬೇಕು.
ನಾವು ತೆಗೆದಿಟ್ಟ ಹುಟ್ಟುದಿಲ್ಲ, ಹುಟ್ಟು ನಾವು ತೆಗೆದಿ.
ಮತ್ತು ಒಂದು ವರ್ಷ ಹಿಂದೆ ಆದರೆ ಅದು ಆಗ ಹುಟ್ಟುವುದಿಲ್ಲ. ಈ ವರ್ಷದ್ದು ಬರೋ ವರ್ಷಕ್ಕೆ ಶುರು ಆಗುದು.
ಹೌದು,
ಹೊಸತ್ತಾದರೆ ಹುಟ್ಟುತ್ತದೆ, ಹಳತ್ತಾದರೆ ನಾವು ಅದನ್ನು ಮೆಣಸು ಒಂದು ಸಾಲು ಸಸಿ ಸಿಕ್ಕಿತ್ತು 4.
ನಾವು ತೆಗೆದಿಟ್ಟದನ್ನೇ ಮುಂದೆ ಮಾಡಬೇಕು. ಇದರಲ್ಲಿ ಈಗ ಬೆಂಡೆ ಮತ್ತೆ ಮೆಣಸು ಹಾಕಿದ್ರಲ್ಲ? ಹಾ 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 ಹಾ
ನಾವು ವರ್ಷ ಮೊದಲು ಎಲ್ಲ ನಾವು ಸಸಿ ಮಾಡಿ ಮಾರ್ತಾ ಇದ್ದೆವು.
ಓ ಹೋ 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 ಹೋ
ಇದರ ಅದು ಆಟಿಯಲ್ಲಿ ಇದು ಮಾಡಿದರೆ, ಆಟಿ ಲಾಸ್ಟಿಗೆ ಬಿತ್ತು ಹಾಕಿದರೆ ಎಣಿಲು ಎಲ್ಲ ಕೊಯ್ದಾದ ಮೇಲೆ ಸಸಿ ನೆಡಲಿಕ್ಕೆ ಬರ್ತಾರೆ. ಆಗ ಸಸಿ ಕೇಳಲಿಕ್ಕೆ ಬರ್ತಾರೆ.
ಹಾಂ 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 ಆರು ಹೌದು.
ಆಗ ನಾವು ಅದನ್ನು ಸಸಿಗಳನ್ನು ಕೊಡ್ತಾ ಇದ್ದೆವು, ಜೋಡಿಗೆ ಇಂತಿಷ್ಟು ಅಂತ.
ಹಾಂ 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 ಹೌದು ಹೌದು.
ಈಗ ಒಳ್ಳೆ ರೇಟ್ ಉಂಟು, ಸಸಿ ಯಾರು ಮಾಡುವವರೆಲ್ಲ ಆಗೋದೂ ಇಲ್ಲ, ಅದು ಸ್ವಲ್ಪ ಡೌನ್ ಆಗಿದೆ.
ಹಾಂ, ಈಗ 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 ಹಾಂ ಹಾಂ ಹಾಂ.
ಮತ್ತು ಸಸಿ ಮಾಡಿದರೂ ಆಗೋದೂ ಇಲ್ಲ, ಅದೆಲ್ಲ ಅಲ್ಲ, ಅದು ಅದಕ್ಕೆ ರೋಗ ಜಾಸ್ತಿ.
ಓ, ಅಷ್ಟು ರೋಗ ಜಾಸ್ತಿ. ಹಾಂ
ಮುಂಡೋಡಿ ಒಮ್ಮೆ ಒಂದು ಸಲ ಇಳೀತದೆ, ಇದರಲ್ಲಿ ಸಿಗ್ತದೆ ಈಲ್ಡು, ಮತ್ತೆ ಹಾಳಾಗ್ತದೆ.
ಹಾಂ ಹಾಂ ಹಾಂ
ಈಗ ಇದರಲ್ಲಿ ನೋಡಿ, ಇದೀಗ ಇಷ್ಟರವರೆಗೆ ಒಳ್ಳೆದುಂಟು.
ಹಾಂ ಹಾಂ
ಹರಳು ಹಿಂಡಿ ಹಾಕಿದರೆ ಸ್ವಲ್ಪ ಸಸಿ ಕಪ್ಪಾಗಿ ಬಂದಿದೆ, ಮತ್ತು ಹೂವು ಬಿಡಲಿಕ್ಕೆ ಶುರುವಾಗಿದೆ ಈಗ.
ಹಾಂ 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 ಹಾಂ, ಈಗ ಈಗ ಅಲ್ವಾ?
ಅದೇ ಅದರ ರೀತಿಗೆ ಬದನೆಗಳು.
ಹಾಂ ಹಾಂ. ಈ ಬದನೆ. ಹಾಂ ಹಾಂ ಹಾಂ. ಇದೆಲ್ಲ ಊರಿನ ಬದನೆ, ಒಳ್ಳೆ ತುಂಬಾ ಟೇಸ್ಟ್ ಇರುತ್ತೆ ಅಲ್ವಾ ಇದು ಎಲ್ಲ ಹೇಳ್ತಾರೆ.
ಅದೇ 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 ಒಳ್ಳೆ ಅದು ಅದು ಭಾರಿ.
ಯಾಕಂದ್ರೆ ನಾವು ಎಷ್ಟು ಹೈಬ್ರಿಡ್ ಮಾಡಿದ್ರು ಕೂಡ ನಮ್ಮ ಊರಿನ ಇದರಲ್ಲಿ ಒಳ್ಳೇದು ಬರ್ತದೆ, ಟೇಸ್ಟ್ ಇರುತ್ತೆ.
ಹಾಂ, ಅದು ಒಳ್ಳೆಯದು ಬರ್ತದೆ. ಇನ್ನು ಅಲಸಂದೆ ಬಿತ್ತುಗಳು ಉಂಟು, ಸಸಿಗಳು ಉಂಟು.
ಹಾಂ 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 ಹಾಂ.
ಮತ್ತು ಇಲ್ಲಿ ಬಸಳೆಯಲ್ಲಿ ಮತ್ತೊಂದು ಜಾತಿಯ ಬಸಳೆ ಉಂಟು, ಕಾಡು ಬಸಳೆ ಅಂತ.
ಓ, ಇದರ ಸ್ವಲ್ಪ ಹೇಳ್ಬೋದು ಇದೇನು?
ಇದು ಕಾಡು ಬಸಳೆ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಇದು ಮದ್ದಿನ ಅಂಶ ಇರುವಂಥದ್ದೇ.
ಹಾಂ ಹಾಂ ಹಾಂ.
ಆ ಬಸಳೆ ಇದು ಒಳ್ಳೆಯ ತಂಪಿನ ಮತ್ತು ಒಂದು ಫೈಬರ್ ಅಂಶ ಹೆಚ್ಚಿದ್ದಂತಹ ಒಂದು ವಸ್ತು ಇದು. ಹಾಂ, ಇದು ಪದಾರ್ಥ ಮಾಡಲಿಕ್ಕೆ ಆಗ್ತದೆ.
ಇದು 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 ಇದನ್ನು ಪದಾರ್ಥ. ಓ ಹೋ ಹೋ ಹೋ.
ಹಾಂ, ಇದು ಕಾಡು ಬಸಳೆ ಅಂತ ಇದು ಸುಲಭದಲ್ಲಿ ಆಗ್ತದೆ.
ಇದನ್ನು ನಾನು ನೋಡೋದು ಪ್ರಥಮ ಇದು.
ಹೌದು, ಇದು ಸುಲಭದಲ್ಲಿ ಆಗ್ತದೆ.
ಓ ಹೋ ಹೋ ಹೋ.
ಅದು ನಾವು ಯಾರಾಗಿ ಹೆಚ್ಚು ನೆಲಬಸಳೆ, ನೆಲಬಸಳೆ, ಹಾಂ, ಕಾಡು ಬಸಳೆ ಅಲ್ಲ, ನೆಲಬಸಳೆ.
ಇದು ನೆಲ ಬಸಳೆ ಅಲ್ಲ? ನೆಲ ಬಸಳೆ. ಹಾಂ,
ಹಾಂ, ಮತ್ತು ಇದು ಮರಗೆಣಸು.
ಯಾವುದು ಇದು? ಇದು ಹಾಂ ಹಾಂ ಹಾಂ
ಹೌದು, ನಾವು ಹೀಗೆ ಧೂಪ ಇದು ಮಾಡಿ ಕೇರಳದ ಕೃಷಿ ಹಾಗೆ ಮಾಡಿದರೆ ಅದರಲ್ಲಿ ಬೇಗ ಒಂದು 6 ತಿಂಗಳಿನಲ್ಲಿ ನಮಗೆ ಅದರಲ್ಲಿ ಫಸಲು ಮರಗೆಣಸು ಸಿಗ್ತದೆ.
ಹಾಂ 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 ಹಾಂ. ಫಸಲು ಸಿಗುತ್ತೆ, ಬರುತ್ತೆ. ಹೌದು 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 ಹೌದು.
ಮತ್ತು ಹಂದಿಗಳ ಕಾಟ ಇದೆಲ್ಲ ಸಿಗ್ತದೆ, ಇದರದ್ದೆಲ್ಲ ಉಪದ್ರ ಉಂಟು, ಅದು ಬಾರದಾಗೆ ಮಾಡಬೇಕಾಗ್ತದೆ.
ಎಲ್ಲ ಕಡೆ ಒಂದೊಂದು ಉಪದ್ರ ಇದ್ದದ್ದೇ. ಅದು ನಾವು ಏನಾದರೂ ಒಂದು ಅದಕ್ಕೆ ಇದು ಮಾಡಬೇಕಾಗುತ್ತೆ.
ಅದೇ
ಇದೀಗ ಎಷ್ಟು ಸಮಯ ಆಗಿ ನೆಟ್ಟು ಕಾಮತ್ರೆ?
ಇದೊಂದು 4 ತಿಂಗಳಾಯ್ತು ಮಳೆಗಾಲ ಬಿಟ್ಟ ಕೂಡಲೇ.
4 ತಿಂಗಳಾಯ್ತು. ಹಾಂ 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 ಹಾಂ. ಈ ರೀತಿ ಬೆಂಡೆ ಮತ್ತೆ ಕೂಡ ಸಾಲು ಹಾಕಿದ್ರಿ ಅಲ್ವಾ?
ಮತ್ತೆ ಇದು ಉಂಟು. ಅದರಿಂದ ಮೇಲೆ ಒಂದು 40 ಸಸಿ ಆಗಿದೆ.
ಹಾಂ, ಎರಡು ಸಾಲು, ಎರಡು ಸಾಲು ಹಾಕಿ ಮತ್ತೆ
ಅದೇ ಅಲಸಂದೆ ಮಾತ್ರ ಈಗ ಹೊಸ ತುಂಬ ಮಾಡಬೇಕಾಗ್ತದೆ.
ಮಾಡಬೇಕಾಗ್ತದೆ.
ಹಳತ್ತು ಮುರಿದು ಹೋಯ್ತು, ಹಾಳಾಯ್ತು.
ಇದಕ್ಕೆ ನೀವು ನೀರು ಬಿಡುವಂಥದ್ದು ಮತ್ತೆ ಇದರ ಗೊಬ್ಬರ ಎಲ್ಲ ಯಾವ ರೀತಿ ಇದಕ್ಕೆ?
ನೀರು ಬೆಳಿಗ್ಗೆ ಸಂಜೆ ಬಿಡ. ಈಗ ಗೊಬ್ಬರ ಇದ್ದಾಗ ಗೊಬ್ಬರ ಹಾಕ್ತಾ ಇದ್ದೆವು, ಈಗ ಗೊಬ್ಬರ ಎಲ್ಲಿಂದ ತರಬೇಕಾಗ್ತದೆ, ನಮ್ಮಲ್ಲಿ ಇಲ್ಲ.
ಹಾ ಹಾ. ಇಲ್ಲ,
ಹಾಗಾಗಿ ನಾವು ಹರಳಿ ಹಿಂಡಿಯ ನೆಲಕಡಲೆ ಹಿಂಡಿಯನ್ನೇ ಇದಕ್ಕೆ
ಹಟ್ಟಿ ಇರುವಾಗ ಹಟ್ಟಿಯಿಂದ ಹಟ್ಟಿ ಗೊಬ್ಬರವೇ ಹಾಕ್ತಾ ಇದ್ದೀರಿ.
ಅದೇ, ಇಲ್ಲದ್ರೆ ಸೊಪ್ಪಿಟ್ಟು ಅದಕ್ಕೆ ನೀರೆಲ್ಲ ಬಿಟ್ಟುಕೊಂಡು ಬೂದಿ ಎಲ್ಲ ಹಾಕೋದು.
ಹಾ ಹಾ, ಆ ರೀತಿ ಮಾಡುವುದು, ಆ ರೀತಿ.
ಅದರಲ್ಲಿ ಈಗ ನೋಡಿ ಆ ಹಳದಿ ಆಗುವಂಥ ಒಂದು ರೋಗ ಶುರುವಾಗಿದೆ ನೋಡಿ.
ಹಾ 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 ಹಾ. ಈ ರೀತಿ ಈ ರೀತಿ.
ಅದಕ್ಕೆ ಇನ್ನು ಈಗ ಹೊಸ ಈಗಿನ ವಿಜ್ಞಾನದ ಲೆಕ್ಕದಲ್ಲಿ ಹೇಗೆ ಅದಕ್ಕೆ ನಾಶ ಮಾಡಲಿಕ್ಕೆ ಇರುವಂಥ ವಿಷಯ ಇರ್ಬೋದು ಮದ್ದು, ನಾವು ಅದನ್ನು ಉಪಯೋಗಕ್ಕೆ ಹೋಗಲಿಲ್ಲ, ಇಲ್ಲ ಬೇಡ ಅಂತ ಅದಕ್ಕೆ ಆದಷ್ಟು ಸಾಕು.
ಹಾ, ಇರ್ಬೋದು. ಹೌದು, ಹೋಗ್ಲಿಲ್ಲ. ನೀವು ಯಾವ್ದು ರಾಸಾಯನಿಕವನ್ನು ಬೇಡ ಅಂತ ನೀವು ಬಿಟ್ಟಿದ್ದೀರಿ. ಎಷ್ಟು ಆಯ್ತು ಜೈವಿಕ ಆಗಿ ಎಷ್ಟು ಆಯ್ತು ಅಷ್ಟು ಅನ್ನು ತಿನ್ನುವುದು.
ಈಗ ನಾವು ಉಪ್ಪೆಲ್ಲ ಹಾಕಿದ್ದೇವೆ, ಹಾಗೆ ಬಾಕಿದ್ದದಕ್ಕೆ ಬರಲಿಲ್ಲ, ಅದಕ್ಕೆ ಅದು ಬಂದದ್ದು ಮಾತ್ರ ಸತ್ತೋಯ್ತು.
ಹಾ ಹಾ, ಬರ್ಲಿಲ್ಲ. ಏನು ಹಾಕಿದ್ದೀರಿ ನೀವು? ಉಪ್ಪು ಉಪ್ಪು ಹಾಕಿದೆ ಅಲ್ವಾ?
ಉಪ್ಪು ಹಾಕಿ ಇಲ್ಲಿದ್ರೆ ಸ್ವಲ್ಪ ದೂರದಿಂದ ಇದು ಸುಣ್ಣದ ಸ್ವಲ್ಪ ಮಣ್ಣಿಗೆ ಹಾಕಿದರೆ ಅದು ಒಳ್ಳೆಯದು.
ಹಾ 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 ಹಾ. ಈಗ ನನಗೆ ಮತ್ತೊಂದಿರುವಂಥದ್ದು, ಈಗ ಕೆಲವು ಈಗ ತರಕಾರಿ ಮಾಡಿದಾಗ ಈ ಹುಳ ಅಥವಾ ಈ ಎಲೆಯನ್ನು ನಾಶ ಮಾಡುವಂಥದ್ದು, ಎಲೆ ಅದನ್ನು ತಿಂತದೆ ಎಲ್ಲ ಹುಳಗಳು ಬಂದು.
ಗೆದ್ದಲು ಬರದಿರೋ. ಹಾಂ, ಹೌದು ಹೌದು, ಹಾಂ
ಕೆಲವರು ಹೇಳ್ತಾರೆ ತುಂಬಾ ಹುಳ ಬಂದು ಹೋಗಿದೆ, ನಂದು ಯಾವುದು ಉಳಿಲಿಲ್ಲ.
ಹೋಗಿದೆ. ಅದೇ
ಅದಕ್ಕೆ ನಿಮ್ಮಲ್ಲಿ ಯಾವ್ದಾದ್ರು ಒಂದು ಜೈವಿಕವಾಗಿರುವ ಸಲಹೆ ಏನಾದ್ರು?
ಅದು ಜೈವಿಕವಾಗಿ ಕಮ್ಯುನಿಸ್ಟಿನ ಸೊಪ್ಪನ್ನು ಸ್ವಲ್ಪ ಮೊದಲು ಇದು ಮಾಡಿ ಅದರದೊಂದು ಡಿಕಾಕ್ಷನ್ ಇದು ಮಾಡಬೇಕು, ಉಜ್ಜಿ ಅದರ ರಸ ತೆಗೆದು ಅದರ ಒಟ್ಟಿಗೆ ನೀವು ಇದು ಉಂಟಲ್ಲ ಯಾವುದು ಕೈಬೇವಿನ ಸೊಪ್ಪನ್ನೆಲ್ಲ ಹಾಕಿ ಎಲ್ಲ ಬಗೆಯ ಸೊಪ್ಪುಗಳನ್ನು ಹಾಕಿ
ಹಾ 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 ಹಾಕಿ. ಹಾ ಹಾ
ಅದರದ್ದು ಸಿಂಪಡಿಸಬೇಕು.
ಸಿಂಪಡಿಸಬೇಕು, ಸ್ಪ್ರೇ ಮಾಡಬೇಕು.
ಹೌದು. ಮತ್ತೆ ದನಗಳ ಇದು ಸಿಕ್ಕಿದರೆ ಮೂತ್ರ ಮೂತ್ರ ಸಿಕ್ಕಿದರೆ ಅದನ್ನು ತೆಳ್ಳಗೆ ಮಾಡಿ ಅದರನ್ನು ಸ್ಪ್ರೇ ಮಾಡಿದ್ರೆ ಯಾವುದು ಬೇಡ, ಅದೇ ಸಾಕು.
ಸೆಗಣಿ, ಮೂತ್ರ, ಮೂತ್ರ, ಓ, ಅದೇ ಒಂದೇ ಸಾಕು.
ಅದರಲ್ಲಿ ಹೋಗ್ತದೆ.
ಓ ಹೋ ಹೋ ಹೋ.
ಇಲ್ಲದಿದ್ರೆ ನೀಮ್ ಆಯಿಲ್, ನೀಮ್ ಅಂದ್ರೆ ಇದು ಕೈ ಬೇವಿನ ಎಣ್ಣೆ ಸಿಗ್ತದಲ್ಲ, ಅದನ್ನು ಇದರಲ್ಲಿ ಸಾಬೂನಿನ ಹುಡಿ ಯಾವ್ದಾದ್ರು ಸರ್ಫಿಗಳಲ್ಲಿ ಮಿಕ್ಸ್ ಮಾಡಬೇಕು.
ಕೈ ಬೇವಿನ ಎಣ್ಣೆ.
ಇಲ್ಲದ್ರೆ ಮಿಕ್ಸ್ ಆಗುದಿಲ್ಲ, ನೀರಿನಲ್ಲಿ ಮೇಲೆ ತೇಲ್ತದೆ.
ತೇಲ್ತದೆ. ಹಾ, ಹಾ.
ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ತೆಳ್ಳಗೆ ಹಾಕಿಬಿಡ್ಬೇಕು.
ಈಗ ಅಂದ್ರೆ ನಾನು ಹೇಳುದು ಹೇಗಂದ್ರೆ, ಈಗ ಪ್ರಾರಂಭದಲ್ಲಿ ಹಾಕಿದ್ರೆ ಆಗ್ತದ ಅಲ್ಲ, ಬಂದ ಮೇಲೆ ನಾವು ಅದನ್ನು ಮಾಡುದ ಹೇಗೆ ಅಂತ ಅದನ್ನು?
ಹೆಚ್ಚಿನ ಹುಳ ಹೋಗ್ತದೆ. ಬಂದ ಮೇಲೆ ಹಾಕಿದ್ರೆ ಅಂದ್ರೆ ಮತ್ತೆ ಬೇಗ ಅದಕ್ಕೆ ವಾಸಿ ಅದು ಕಡಿಮೆ ಆಗುದಿಲ್ಲ ಅದು.
ಕಡಿಮೆ ಆಗುದಿಲ್ಲ.
ಶುರು ಮೊದಲೇ ಹಾಕಿದ್ರೆ ಒಳ್ಳೇದಾಗ್ತದೆ.
ಒಳ್ಳೇದು. ಎಷ್ಟು ಚಿಕ್ಕ ಗಿಡಗಳನ್ನು ಮಾಡುದಾ ಅಥವಾ ಅದರ ಸ್ವಲ್ಪ ಬೆಳೆದ ಮೇಲೆ ನಮ್ಗೆ ಗೊತ್ತಾಗ್ತದೆ ಆ ರೀತಿ?
ಮತ್ತೆ ನಾವು ಆಗ ಗೊತ್ತಾಗುವಾಗ ಹಾಕಿದ್ರೆ ಸಾಕು.
ಸಾಕ ಸಾಕು.
ಮತ್ತೆ ನಾವು ಕೆಲವರು ಈಗ ಅದು ಯಾವುದು ಬರಬಾರ್ದು ಅಂತ ಫಿರಿಡಾನು ಅದೆಲ್ಲ ಹಾಕಿ ಮೊದಲೇ ಅದಕ್ಕೆ ಅನ್ನ ಮಣ್ಣಿಗೆ ಅಡಿಗೆ ಹಾಕಿ ನೆಟ್ಟು ಬಿಡ್ತಾರೆ.
ಮೊದಲೇ ಮೊದಲೇ ಹಾಕಿದ್ರೆ. ಹಾಗಾದ್ರೆ ನನ್ನ ಪ್ರಕಾರ ಈಗಿನ ಬರುವಂತ ಅಂಗಡಿಗಳಲ್ಲಿ ಬರುವಂತ ಈಗ ಎಲ್ಲೂ ಫೆರಡನ್ ಹಾಕ್ತಾರೆ ಎಲ್ಲದಕ್ಕೂ, ತರಕಾರಿ
ಎಲ್ಲದಕ್ಕೂ ಫೆರಡಾನ್ ಹಾಕಿರ್ತಾರೆ. ಎಲ್ಲದಕ್ಕೂ ಹಾಕಿರ್ತಾರೆ. ಯಾವ್ದು ಇಲ್ಲದ್ರೆ ಅದು ಬರುದಿಲ್ಲ ಅಂತ.
ಹಾ, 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 ಹಾ. ನಾವು ಅದನ್ನೇ ಪ್ರತಿನಿತ್ಯ ತಿನ್ನುವಂತದ್ದು.
ಅದನ್ನು ತಿಂದೇ ನಮಗೆ ಅದು ಹೀಗೆಲ್ಲ ಆಗೋದು.
ಈಗಿನ ರೋಗಗಳೆಲ್ಲ ಬರುವಂತದ್ದಲ್ವಾ?
ನನ್ನ ಅಭಿಪ್ರಾಯ. ಹೌದು. ಮತ್ತೆ ಬಾಳೆಗೊನೆಗಳಲ್ಲಿ ನೋಡಿ, ಇದು ನಮ್ಮ ನೇಂದ್ರೆಗಳು.
ಹಾ, ಹಾ, ಹಾ.
ಇಲ್ಲಿ ಉಂಟು, ತೋರಿಸಿ ಒಂದು ಗೊನೆ ಉಂಟು. ಮೊನ್ನೊಂದು ಗೊನೆ ಕೊಟ್ಟೆ, 350 ರೂಪಾಯಿ ಸಿಕ್ಕಿತ್ತು. ಈಗ ಒಳ್ಳೆ ರೇಟ್ ಉಂಟು.
ಈಗ ಅಲ್ವಾ? ಹಾ, ಹಾ.
ಇದು ಬೆಳೆದ್ರೆ ಒಂದು 10 ಕಿಲೋ 15 ಕಿಲೋ ಎಲ್ಲ ಆಗ್ತದೆ ದೊಡ್ಡದಾದ್ರೆ.
ಇದು ಅದು ದೊಡ್ಡದಾದ್ರೆ ಅಲ್ವಾ?
ಮತ್ತೆ ಬುಡದಲ್ಲಿ ಎಷ್ಟೋ ಸಸಿಗಳು ಬರ್ತದೆ.
ಹಾ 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 ಈ ರೀತಿಯಲ್ಲಿ.
ಅದನ್ನು ಮೆಟ್ಟಿ ಕಳೆಯಬೇಕು ಈಗ. ಅದು ಬೆಳೆದಾಗ ತೆಗೆದು ಕೊಟ್ರೆ ಒಳ್ಳೆ ರೇಟ್ ಸಿಗ್ತದೆ. ಇದು ಊರಿಂದ ಆದ ಕಾರಣ ಒಳ್ಳೆ ಸಿಹಿ ಇರ್ತದೆ.
ಹಾ ಹಾ ಓ, ಇದರಲ್ಲಿ ನಾವು ಅಂದ್ರೆ ಊರಿನ ಜಾತಿಯದ್ದು ಬಹಳ ಒಳ್ಳೆ ವ್ಯತ್ಯಾಸ ಇರುತ್ತೆ.
ಹೌದು, ಅದಕ್ಕೆ ಅದಕ್ಕೆ ಬೇಡಿಕೆ ಜಾಸ್ತಿ ಇದಕ್ಕೆ.
ಜಾಸ್ತಿ ಇದಕ್ಕೆ.
ಇದು ಅಂಗಡಿಗೆ ನಮ್ಮ ಮಾರುಕಟ್ಟೆ ಕೊಂಡೋದರೆ ಆ ಕೂಡಲೇ ಮುಗೀತದೆ.
ಇದು ಮುಗೀತದೆ, ಇದಕ್ಕೆ ಮುಗೀತದೆ. ಹಾ, ಹಾ.
ಊರಿಂದ ಅದೇ ಟೇಸ್ಟ್.
ಟೇಸ್ಟ್ ಟೇಸ್ಟ್ ಟೇಸ್ಟ್.
ಹಾಗೆ ಸ್ವಲ್ಪ ಇದರಲ್ಲಿ ಒಳ್ಳೆಯ ಹಣ ಸಿಗ್ತದೆ ಅಂತ ಹೇಳಿಕೊಂಡು ಈಗ ಅದರದ್ದೇ ಸಸಿ ಮಾಡಿದ್ದೇನೆ.
ಹಾ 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 ಹಾ.
ನಿಮ್ಮ ಪಾದದ ಕಾಡದ ಅಡಿಯಲ್ಲಿ ನೋಡಿ.
ಓ ಹೋ, ಇದು ಇದು ಹಾ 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 ಹಾ.
ಆ ಸಸಿ.
ಇದು ನೀವು ಮಾಡಿದ್ದು. ಹಾ ಹಾ. ಅಂದ್ರೆ ಈ ಸಸಿ ಮಾಡುದಂದ್ರೆ ಯಾವ ಅದರ ಪಿಲ್ಲೆ ಬರ್ತದ?
ಪಿಲ್ಲೆ ಬಂದ್ರೆ ಅದನ್ನು ತೆಗೆದು ನೆಡುದಲ್ಲಿ.
ಹಾ, ಇದರ ಪಿಲ್ಲೆ ಇದರಲ್ಲಿ ಬರ್ತದೆ ಅಲ್ವಾ?
ಅದರಲ್ಲಿ ಉಂಟು, ಈಗ ಕಾಣುದಿಲ್ಲ ಅದು.
ಹಾ, ಹಾ.
ಅದು ಬುಡ ಇದು ಮಾಡಿದ್ದೇನೆ.
ಹಾ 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 ಹಾ. ಈ ಬಂದ ಪಿಲ್ಲೆ ಅಂತ ತೆಗೆಯುವುದು.
ಅಪ್ಪಳಿ ಇದೊಂದು ಬಿಲ್ಲ ನೋಡಿ, ಇದು ಕಡಿಮೆ.
ಹಾ ಹಾ ಹಾ.
ಈಗ ಇದು ಪಿಲ್ಲೆ ಬರ್ತಾ ಉಂಟು.
ಹಾ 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 ಹಾ.
ಇದೊಂದು ಐದಾರು ಉಂಟು, 10.
ಹಾ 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 ಹಾ.
ಅದೀಗ ಇದು ಬೆಳೆಯುವವರೆಗೆ ನಾವು ತೆಗಿಬೇಕು ಅದನ್ನು. ಅದನ್ನು ಹೀಗೆ ಮುದ್ದೆ ಮಾಡಬೇಕು.
ಹಾ, ಮುದ್ದೆ ಬೆಳೆಯುವವರೆಗೆ. ಹಾ ಹಾ. ಇಲ್ಲಾಂದ್ರೆ ಅದು ಇದಕ್ಕೆ ಅದರ ಈಟೆಲ್ಲ ಹಾ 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 ಹಾ.
ಅದು ಒಳ್ಳೇದು ಬರುದು.
ಅದರ ಗೊಬ್ಬರ ಎಲ್ಲ ಅದು ತಗೊಳ್ಬಹುದು ಅಲ್ವಾ?
ಅದೇ ಆದ ನೋಡಿ, ಇದರಲ್ಲಿ ಇದರ ಗಿಡಗಳು ಇವುಗಳು ಇನ್ನೂ ಉಳಿದದು.
ಹಾ ಹಾ ಹಾ.
ಅದಕ್ಕೆ ಸ್ವಲ್ಪ ಸಗಣಿ ಎಲ್ಲ ಉಜ್ಜಿದ್ರೆ ಒಳ್ಳೆ ಅದು ಮುಂಗೆ ಬರ್ತದೆ.
ಓ, ಇದು ಇದೇ ಬರುತ್ತೆ.
ಅದರ ಪಿಲ್ಲೆಗಳು.
ಪಿಲ್ಲೆಗಳು ಪಿಲ್ಲೆಗಳು. ಹಾ.